ಹನುಮ ಜಯಂತಿ ಪ್ರಯುಕ್ತ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಹೊರವಲಯದ ಯನಮರಪಲ್ಲಿ ಗ್ರಾಮದ ಬಳಿ ಇರುವ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷ ಹನುಮ ಜಯಂತಿಯಂದು ಬಹಳ ವಿಶೇಷವಾಗಿ ಅಭಿಷೇಕ ಅಲಂಕಾರ ಮಾಡಿ ವಿಶೇಷ ಪೂಜೆ ಮಾಡಲಾಗ್ತದೆ. ಅದೇ ನಿಟ್ಟಿನಲ್ಲಿ ಇಂದು ಹನುಮ ಜಯಂತಿ ಪ್ರಯುಕ್ತ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯ ಹಾಗೂ ಆವರಣವನ್ನು ವಿಶೇಷವಾಗಿ ಅಲಂಕಾರ ಮಾಡಲಾಗಿದ್ದು, ಮುಂಜಾನೆ ಸುಮಾರು 6 ಗಂಟೆಯಿಂದಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಆಶೀರ್ವಾದ ಪಡೆಯುತ್ತಿದ್ದಾರೆ. ವಿಶೇಷವಾಗಿ ಮುಂಜಾನೆಯಿಂದಲೇ ಹೋಮ ಹವನಗಳನ್ನು ಮಾಡಲಾಗ್ತಿದ್ದು, ದೇವಾಲಯಕ್ಕೆ ಬರುವ ಎಲ್ಲ ಭಕ್ತಾದಿಗಳಿಗೆ ದೇವಾಲಯದ ಆಡಳಿತ ಮಂಡಳಿಯಿಂದ ತೀರ್ಥ ಪ್ರಸಾದ ವಿತರಣೆ ಮಾಡಲಾಗ್ತಿದೆ.
ಪಂಚಮುಖಿ ಹನುಮಾನ್ ದೇವಸ್ಥಾನ ಅಂತಂದರೆ ಈ ಯನಮರೇಪಲ್ಲಿ, ಪುಂಗನೂರು ಕ್ರಾಸ್ ಹತ್ರ ಯನಮರೇಪಲ್ಲಿಯಲ್ಲಿ ಇರೋದು. ಈ ದೇವಸ್ಥಾನ ಶಿವಪ್ಪ ಮತ್ತು ಸರಸ್ವತಮ್ಮ ಅನ್ನೋರು ದಂಪತಿಗಳಿಬ್ಬರೂ ಕಟ್ಟಿ ಜೀರ್ಣೋದ್ಧಾರ ಮಾಡಿರೋಂಥ ದೇವಸ್ಥಾನ. ಅವ್ರ ಮಗ ಮಂಜುನಾಥ ಅಂತವರು, ಅವರು ಕೆಲವು ದಿವಸ ಮಾಡ್ಕೊಂಬಂದರು. ಎರಡನೇ ಅಲೆಯಲ್ಲಿ ಅವ್ರ ಪಾಪ ದೇವಾಧೀನರಾದರು. ಆಗಿಂದೀಚೆಗೆ ಅವ್ರ ಹೆಂಡತಿಯವರಾದ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವೊಂದು ಟ್ರಸ್ಟ್, ಹನುಮಾನ್ ಟ್ರಸ್ಟ್ ಅಂತ ಮಾಡಿಕೊಂಡು ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡ್ತಾ ಇದ್ದೀವಿ. ಇಲ್ಲಿ ವಿಶೇಷವಾಗಿ ಹನುಮ ಜಯಂತಿ, ಶ್ರೀರಾಮನವಮಿ, ಶ್ರಾವಣ ಶನಿವಾರಗಳು ವಿಶೇಷವಾಗಿರುತ್ತೆ. ಮಂಗಳವಾರ ಮತ್ತು ಶನಿವಾರ ಅಭಿಷೇಕಗಳಿರುತ್ತೆ. ಭಕ್ತಾದಿಗಳು ದೂರ ದೂರದ ಕಡೆಯಿಂದ ಬಂದು ಇಲ್ಲಿ ಪೂಜೆಗಳು ಮಾಡಿಸ್ಕೊಂಡು ಅವ್ರ ಇಷ್ಟಾರ್ಥ ಸೇವೆಗಳನ್ನು ನೆರವೇರಿಸ್ಕೊಂಡು ಹೋಗ್ತಾ ಇರ್ತಾರೆ. ಅದರಲ್ಲಿ ನಾವು ಭಾಗಿಯಾಗಿ ಈ ದೇವಸ್ಥಾನದ ಸೇವೆ ಮಾಡ್ತಾ ಇದ್ದೀವಿ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ವಿಶೇಷವಾಗಿ ನಾವು ಇವತ್ತಿನ ದಿವಸ ಹನುಮ ಜಯಂತಿ ಅಂತಕ್ಕಂಥದ್ದು ಮಾಡ್ತಕ್ಕಂಥದ್ದು. ಇದೇನಪ್ಪ ಅಂತಂದರೆ ನಮಗೆ ಏಪ್ರಿಲ್ ತಿಂಗಳಲ್ಲಿ ಬರ್ತಕ್ಕಂಥದ್ದು, ಸ್ಟಾರ್ಟಿಂಗಲ್ಲಿ ಬರ್ತಕ್ಕಂಥದ್ದು ಹನುಮ ಜಯಂತಿ ಅಂತಕ್ಕಂಥದ್ದು. ಇದೇನಪ್ಪ ಅಂದ್ರೆ ಹನುಮದ್ ವ್ರತ ಅಂತಕ್ಕಂಥದ್ದು. ಅಂದರೆ ವಿಶೇಷವಾಗಿ ಆಂಜನೇಯನ ದೇವಸ್ಥಾನದಲ್ಲಿ ಹನುಮ ಜಯಂತಿ ಮತ್ತು ಶ್ರೀರಾಮನವಮಿ ಒಂದೇ ಸಮಯಕ್ಕೆ ಬರೋದ್ರಿಂದ ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂದರೆ ಡಿಸೆಂಬರಲ್ಲಿ ಮತ್ತು ಏಪ್ರಿಲ್ ತಿಂಗಳಲ್ಲಿ ಮಾಡ್ತಿದ್ದಾರೆ. ಇಲ್ಲಿ ನಾವು ವಿಶೇಷವಾಗಿ 30 ಅಥವಾ 32 ವರ್ಷದಿಂದ ನಾವು ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊತ ಬಂದಿದ್ದೀವಿ. ಸ್ವಾಮಿಯಲ್ಲಿ ಏನಪ್ಪ ಅಂತಂದರೆ ವಿಶೇಷವಾಗಿ ಅಭಿಷೇಕಗಳು ಮತ್ತು ನಾಮಾರ್ಚನೆಗಳು, ಕುಂಕುಮಾರ್ಚನೆ, ಪುಷ್ಪಾರ್ಚನೆಗಳಿರುತ್ತೆ. ಆದ ಕಾರಣ ದೂರದಿಂದ ಬಂದಿರತಕ್ಕಂಥ ಭಕ್ತಾದಿಗಳೇನಪ್ಪ ಅಂತಂದರೆ ವಿಶೇಷವಾಗಿ ವಾಹನ ಪೂಜೆ ಮತ್ತು ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳೋದಕ್ಕೋಸ್ಕರ ವಿಶೇಷವಾಗಿ ಇಲ್ಲಿ ಬಂದು ಪೂಜೆ ಪುನಸ್ಕಾರಗಳನ್ನು ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ವಿಶೇಷವಾಗಿ ಫಲಗಳನ್ನು ಕೂಡ ಆ ಸ್ವಾಮಿ ದಯಪಾಲಿಸ್ತಾ ಇದ್ದಾನೆ. ಇವತ್ತಿನ ದಿವಸ ಹನುಮ ಜಯಂತಿ ಪ್ರಯುಕ್ತವಾಗಿ ಇಲ್ಲಿ ವಿಶೇಷವಾಗಿ ಗಣಹೋಮ, ಆಯುಷ್ ಹೋಮ, ರುದ್ರಹೋಮ ಹಾಗೂ ಸ್ವಾಮಿಗೆ ಮಹಾಮೃತ್ಯುಂಜಯ ಅಭಿಷೇಕ, ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಿ ಮತ್ತು ಪೂರ್ಣಾಹುತಿಗಳನ್ನು ಹಾಗೂ ಮಹಾಮಂಗಳಾರತಿಯನ್ನು ಸ್ವಾಮಿಗೆ ವಿಶೇಷವಾಗಿ ಎಲ್ಲ ಪುರೋಹಿತರ ವೃಂದದವರು ಮಾಡ್ತಾ ಇದ್ದೀವಿ. ಹಾಗೆ ಟ್ರಸ್ಟಿನ ಅಂದರೆ ದೇವಸ್ಥಾನದ ಆಡಳಿತ ಟ್ರಸ್ಟಿಗಳು ಕೂಡ ಇವದಕ್ಕೆ ಸಾಥನ್ನು ಕೊಟ್ಕೊಂಡು ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳಲ್ಲಿ ಅವರು ಕೂಡ ಅವರ ಒಂದು ಇಷ್ಟಾರ್ಥ ಮನಪೂರ್ವಕವಾಗಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ.